Hello guys, welcome back to my new vlog. So ಇವತ್ತು ನಾವು ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗಂತ ಹೇಳ್ತೀನಿ, ಸಸ್ಪೆನ್ಸ್ ಆಗಿರುತ್ತೆ.
ಎಲ್ಲರೂ ಬೇಗ ಬೇಗ ಬರಲಿ ಅಂತ ವೇಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲೇ ನಮ್ಮ ಅಣ್ಣ ಬೇಗ ಕೆಳಗಿಳಿದು ಬಂದ. ನಮ್ಮ ಭಾವನ ಮತ್ತೆ ಟಿಪ್ ಟಾಪ್ ರೆಡಿಯಾಗಿ ಬಂದರು. ಹಾಗೆ ನಮ್ಮ ಫೆರಾರಿ ಕಾರಲ್ಲಿ ಎಲ್ಲ ಕುತ್ಕೊಂಡ್ರು. ನೋಡಿ ನಮ್ಮ ಫೆರಾರಿ ಕಾರು, ನಮ್ಮ ಅಣ್ಣ ಮುಂದೆ ಕುತ್ಕೊಂಡೆ, ಅಂದರೆ ನನಗೆ ಮುಂದೆ ಕುತ್ಕೊ ಅಂತ ಹೇಳಿದ್ರು. ಅಷ್ಟರಲ್ಲಿ ನೋಡಿದ್ರೆ ಆಲ್ರೆಡಿ ನಮ್ಮ ಮುದ್ದು ಪಾಪ ಮುಂದೆ ಕುತ್ಕೊಂಡಿತ್ತು.
अबे ये सब क्या कर रहा है? कुछ ढंग का जॉब ढूंढ, थोड़ा सिक्योर जॉब ढूंढ। ये सब में कुछ नहीं रखा है, ये सब छपरी चाल है।
ಹಾಗೆ ಹೊರಟಿದ್ವಿ, ಮುಂದೆ ಹೋಗ್ತಾ ಇದ್ವಿ. ಬಾಣಾವರ ಸಿಕ್ತು. ಬಾಣಾವರದಲ್ಲಿ ಸಖತ್ ನಮಗೆ ಹೊಟ್ಟೆ ಹಸಿತಾ ಇತ್ತು. ಎಲ್ಲಾದರೂ ಒಂದು ಕಡೆ ಹೋಟ್ಲು ನೋಡೋಣ ಅಂತ ಹುಡುಕ್ತಾ ಇದ್ವಿ. ಬಟ್ ಬಾಣಾವರದಲ್ಲೂ ನಿಜವಾಗ್ಲೂ ಗುರು ಒಂದು ಹೋಟ್ಲು ಕೂಡ ಚೆನ್ನಾಗಿಲ್ಲ. ಹುಡುಕಿ ಹುಡುಕಿ ಸುಸ್ತಾದ್ಮೇಲೆ ಯಾವುದೋ ಒಂದು ಹೋಟ್ಲು ಸಿಕ್ತಲ್ಲಿ. ಸೊ ನಡೀರಪ್ಪ ಅಲ್ಲೇ ಹೋಗೋಣ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಅದು ಒಂದು ರೋಟಿ ಕಾರ್ನರ್ ಆಗಿತ್ತು. ಸೊ ಇದು ಪ್ರೇಕ್ಷಾ ಹೋಟೆಲ್ ಅಂತ ರೋಟಿ ಕಾರ್ನರು. ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಾ ಇದ್ವಿ. ಸರಿ ಎಲ್ಲೂ ಸಿಗಲಿಲ್ಲ, ಇಲ್ಲೇ ಹೋಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ಊಟ ಮುಗಿಸ್ಕೊಂಡು ಮತ್ತೆ ಹೊರಟ್ವಿ. ನಾವೆಲ್ಲ ಮಲ್ಕೊಂಡ್ಬಿಟ್ಟಿದ್ವಿ ಕಾರಲ್ಲಿ. ಇವಾಗ ಇನ್ನೂ ಎದ್ವಿ. ಎದ್ದ ತಕ್ಷಣ ನೋಡ್ತಾ ಇದ್ದೆ ನಾನು ಆ ಕಡೆ ಈ ಕಡೆ ಪಾರ್ಕಿಂಗ್ ಸಿಗುತ್ತಾ ಅಂತ. ಹೆಂಗೋ ಒಂದು ಕಡೆ ಪಾರ್ಕಿಂಗ್ ಸಿಕ್ತು, ಗಾಡಿನ ಪಾರ್ಕ್ ಮಾಡಿದ್ವಿ. ಮಾಡಿಬಿಟ್ಟು ನೋಡ್ತಾ ಇದ್ದೆ, ಇಲ್ಲಿಂದಾನೇ ಸಖತ್ತಾಗಿ ಕಾಣಿಸ್ತಾ ಇತ್ತು ಆ ವ್ಯೂ. ಒಳ್ಳೆ ಸಮುದ್ರನೇ ನೋಡ್ದಂಗಿತ್ತು ಗುರು, ಹಂಗೆ ಕಾಣಿಸ್ತಾ ಇತ್ತು. ಆಮೇಲೆ ನಮ್ಮ ಪಾಪ ಒಂಚೂರು ಚುಡಾಯಿಸೋಣ ಅಂದ್ಬಿಟ್ಟು ಮತ್ತೆ ಹೋದೆ. ಆದರೆ ಪಾಪ ಮಲ್ಕೊಂಡು ಇವಾಗ ಎದ್ದಿತ್ತು ಅದು, ನಾನು ನೋಡ್ತಾನೆ ಇರಲಿಲ್ಲ ಕರೆದ್ರುವೆ. ಆಮೇಲೆ ಹಾಗೆ ಮತ್ತೆ ಅಲ್ಲಿ ಹೋಗೋಕ್ಕೆ ಶೂಗಳೆಲ್ಲ ತೆಗಿಬೇಕಂತೆ, ಅಲ್ಲಿ ಇಡೋಕ್ಕೆ ಜಾಗ ಇರಲಿಲ್ಲ. ಸೊ ಬರಿಗಾಲಲ್ಲೇ ಹೋಗ್ಬೇಕಿತ್ತು, ಯಾಕಂದರೆ ನೀರಲ್ಲಿ ಇಳಿಬೇಕಲ್ವಾ. ಸೊ ಅದಕ್ಕೆ ಬರಿಗಾಲಲ್ಲೇ ಹೋಗ್ಬೇಕಿತ್ತು. ನಮ್ಮ ಶೂಗಳೆಲ್ಲ ಇಲ್ಲೇ ಕಾರಲ್ಲಿ ಎತ್ಬಿಟ್ವಿ, ಅಲ್ಲಿ ಯಾರಾದ್ರು ಎತ್ಕೊಂತಾರೆ ಅಂದ್ಬಿಟ್ಟು ಇಲ್ಲೇ ಇಟ್ಬಿಟ್ಟು ಎಲ್ಲರೂ ಹೊರಟ್ವಿ. ಅಷ್ಟರಲ್ಲೇ ನಮ್ಮ ಪಾಪು ನಮ್ಮ ಭಾವ ನೋಡ್ರಿ ರೆಡಿ ಮಾಡ್ತಾ ಇದ್ರು. ಆವಾಗ ಸ್ವಲ್ಪ ನಗಾಡ್ತಾ ಇತ್ತು ನಮ್ಮ ಪಾಪು. ಸೊ ಅದು ಕೂಡ ರೆಡಿ ಆಗ್ತಾ ಇತ್ತು ನೀರಲ್ಲಿ ಇಳಿಯೋಕ್ಕೆ. ಎಲ್ಲರೂ ಎಕ್ಸೈಟ್ ಆಗಿದ್ರು.
ಕಳ್ಳ ಕಳ್ಳ ಇದ್ದಂಗಿದೆ ನೋಡಿ ಇವನು. ಇವನ್ ಮಕ್ಳು ಕಳ್ಳ, ಹುಷಾರಾಗಿರಿ.
ಫ್ರೆಂಡ್ಸ್, ಫೈನಲಿ ನಾವು ayyankere ರೀಚ್ ಆಗಿದ್ದೀವಿ. ನೋಡಿ ನಿಮಗೆ ತೋರಿಸ್ತಾ ಇದೀನಲ್ಲ, ಇದೇ ಒಂದು ayyankere. ಈ ಕೆರೆ ಅಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗುರು. ನಾವು ನೋಡೋಕ್ಕೆ ವಿಡಿಯೋದಲ್ಲಿ ಹಂಗೆ ಕಾಣಿಸ್ತಾ ಇದೆ, ಬಟ್ ನೀವು ರಿಯಲ್ ಆಗಿ ನೋಡಿದ್ರೆ ಅದು ನಿಮ್ಗೆ ಎಷ್ಟು ದೊಡ್ಡದು ಕಾಣಿಸುತ್ತೆ ಗೊತ್ತಾ. ಈ ಯಾರಾದರೂ ಬೆಂಗಳೂರಲ್ಲಿ ಇದ್ರೆ ಈ ನೋಡಿ one day trip ಮಾಡಬೇಕು ಅಂದರೆ ಈಸಿಯಾಗಿ ನೀವು ಒನ್ ಡೇ ಟ್ರಿಪ್ನ ಮಾಡ್ಬೋದು. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು ವ್ಯೂ, ಅಲ್ಲಿಂದ ಇದು ಸೆಂಟ್ರಿಂದ ನೀವು ಆರಾಮ ಫೋಟೋಗಳನ್ನ ತಗೋಬೋದು. ಒಂದು ನಿಜವಾಗ್ಲೂ ಒಳ್ಳೆ ವಾತಾವರಣ ಇರುತ್ತೆ ಅಲ್ಲಿ, ಒಳ್ಳೆ ಕ್ಲೈಮೇಟ್ ಇರುತ್ತೆ. ಸೊ ಅಲ್ಲೋಗಿ ವ್ಯೂ ತ ಫೋಟೋಗಳು ತಗೊಳ್ಳೋಣ ಅಂತ ಇದ್ವಿ. ಬಟ್ ನೋಡಿ ಹಿಂದೆ ಎಷ್ಟು ಗಾಡಿಗಳು ನಿಂತವೆ, ಸಿಕ್ಕಾಪಟ್ಟೆ ಜನ ಬಂದಿದ್ರು. I think ನಾವು ಹೋಗಿದ್ದೆ ವೀಕ್ ಡೇಸಲ್ಲಿ. ಸೊ ಇನ್ನು ವೀಕ್ ಡೇಸಲ್ಲಿ ಇಷ್ಟೊಂದು ಗಾಡಿಗಳು, ಇಷ್ಟೊಂದು ಕಾರ್ಗಳು, ಇಷ್ಟೊಂದು ಜನ ಬಂದವ್ರೆ. ಇನ್ನು ಥಿಂಕ್ ಮಾಡಿ ಇನ್ನು ವೀಕೆಂಡಲ್ಲಿ ಎಷ್ಟು ಜನ ಬರ್ಬೋದು. ಗೈಸ್, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಯಾರಾದರೂ one day trip ಪ್ಲ್ಯಾನ್ ಮಾಡಬೇಕು ಅಂತಂದರೆ ನಿಜವಾಗ್ಲೂ ayyankeರೆಗೆ ಬನ್ನಿ. ಇದು ನಿಜವಾಗ್ಲೂ one day trip ನೀವು ಈಸಿಯಾಗಿ ಇಲ್ಲಿ ಬಂದು ಫ್ಯಾಮಿಲಿ ಜೊತೆ ಆಗಲಿ ಫ್ರೆಂಡ್ ಜೊತೆ ಆಗಲಿ ಒನ್ ಡೇ ಟ್ರಿಪ್ಗೋಸ್ಕರ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಬಟ್ ಇನ್ನೊಂದು ವಿಷಯ ವಿಷಯ ಏನಂದರೆ, ಯಾರಾದರೂ ಬರಬೇಕಾದ್ರೆ ಅಲ್ಲಿಂದಾನೇ ನಿಮ್ಮ ಬಟ್ಟೆಗಳಾಗಲಿ ಸ್ಲಿಪ್ಪರ್ಗಳಾಗಲಿ ಎಲ್ಲ ತಗೊಂಡು ಇಲ್ಲಿ ಆರಾಮಾಗಿ ಈಜಾಡ್ಬೋದು. ಸೊ ಮನೆಯಿಂದನೇ ಪ್ರಿಪೇರ್ ಆಗಿ ಬನ್ನಿ. ಫೈನಲಿ ನಾವು ಇಲ್ಲಿ ಬಂದ್ವಿ, ಫೋಟೋಗಳು ತಕ್ಕೊಳ್ಳೋಣ ಅಂತ. ಅಲ್ಲೇ ನೋಡ್ರಿ ಎಷ್ಟು ಜನ ಕಂಡ, ಅಲ್ಲೇ ಮುಂದೆ ಲೈನ್ ನಿಂತವ್ರೆ ಫೋಟೋ ತಕ್ಕೊಳ್ಳೋಕೆ. ಸೊ ಎಲ್ಲರೂ ಸೈಡ್ ಬಿಡಿ ಸೈಡ್ ಬಿಡಿ ಅಂತ ಹೇಳ್ತಾ ಇದ್ದೆ, ಬಟ್ ಎಲ್ಲರೂ ಸೆಲ್ಫಿ ತಕ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ರು. ಸೊ ನೋಡಿ ಹಂಗೆ ತೋರಿಸ್ತಾ ಇದ್ದೀನಿ ವ್ಯೂ ನಿಮಗೆ. ನಾವಿಲ್ಲಿ ಮುಂದೆ ಬರ್ತಾ ಇದೀವಿ ಫೋಟೋ ತಕ್ಕೊಳ್ಳೋಣ ಅಂತ. ಆದರೆ ನಮ್ಮ ಬಾಬಾ ನೋಡಿ ಹಿಂದೆ ತಿನ್ನೋದ್ರಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ. ಸೊ ಅದಕ್ಕೆ ನಾವೇ ಹೋಗೋಣ ಅಂತ ಫೋಟೋ ತಗೊಳ್ಳೋಣ ಅಂತ ನಾವೇ ಮುಂದೆ ಹೋಗ್ತಾ ಇದ್ವಿ. ಸೊ ನಮ್ಮ ಬಾಬಾ ಹಿಂದೆ ಬರಲಿ ಅಂತ ಹೋದ್ವಿ. ಅಲ್ಲಿಂದ ಮುಂದೆ ಹೋದ್ವಿ ನೋಡ್ರಿ, ಎಲ್ಲ ಎಂಜಾಯ್ ಮಾಡ್ತಾ ಇದ್ವಿ. ನಿಜವಾಗ್ಲೂ ಅಲ್ಲಿ ನಿಂತ್ಕೊಂಡಿದ್ವಲ್ಲ, ಎಷ್ಟು ಸಖತ್ತಾಗಿ ಗಾಳಿ ಬರ್ತಾ ಇತ್ತು ಅಂದ್ರೆ ಲೈಟಾಗಿ ರೈನಿಂಗು ಆಗ್ತಾ ಇತ್ತು. ಇಷ್ಟೇ ಅಲ್ಲ, ಇನ್ನೂ ಒಳ್ಳೊಳ್ಳೆ ಪಾಯಿಂಟ್ ಇದೆ, ವ್ಯೂ ಇದೆ, ನಾನು ತೋರಿಸ್ತೀನಿ ಹಂಗೆ ವಿಡಿಯೋನಲ್ಲಿ ಕಂಟಿನ್ಯೂ ಆಗಿರಿ, ಯಾರು ಸ್ಕಿಪ್ ಮಾಡಬೇಡಿ. ಸೊ ಮತ್ತೆ ಇನ್ನೊಂದು ಮಾತೇನೆಂದರೆ, ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಯಾರು ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ, ಅಷ್ಟರಲ್ಲೇ ನಮ್ಮ ಭಾವ ಮತ್ತೆ ಬಂದರು. ನಾವು ನಮ್ಮ ಜೊತೆ ಬಂದು ಅವರು ಕೂಡ ಒಂದು ಒಂದು ವ್ಯೂನ ಚ ನೋಡ್ತಾ ಇದ್ರು ಯಾವ ಥರ ಬರುತ್ತೆ ಅಂತ. ಸೊ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ನೋಡಿ ಯಾವ ಥರ ನೋಡ್ತಾ ಇದ್ದಾರೆ. ಸೊ ಫೈನಲಿ ನಾವು ಫೋಟೋಗಳನ್ನ ತಕ್ಕೊಂಡು ಮತ್ತೆ ಬೇರೆ ಪ್ಲೇಸಿಗೆ ಹೋಗೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಸೊ ಮತ್ತೆ ಮುಂದೆ ಅಲ್ಲಿಂದ ನೋಡ್ತಾ ಇದ್ವಿ, ಒಂದು ವ್ಯೂ ಚೆಂದ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾವು ಎಕ್ಸೆಪ್ಟ್ ಮಾಡಿರಲಿಲ್ಲ ಇಷ್ಟೊಂದು ಒಳ್ಳೆ ವ್ಯೂ ಸಿಗುತ್ತೆ ಇಲ್ಲಿ ಅಂತ. ಬನ್ನಿ ತೋರಿಸ್ತೀನಿ ನಿಮಗೆ, ಹಾಗೆ ಯಾರು ಸ್ಕಿಪ್ ಮಾಡಬೇಡಿ. ಸೊ ಹಾಗೆ ನೋಡ್ತಾ ಇರಿ, ಕಾಣಿಸ್ತಾ ಇದೆ ಅಲ್ವಾ? ಈಗ ನೋಡಿ ತೋರಿಸ್ತೀನಿ, ಇದು ಜಸ್ಟ್ ಟ್ರೈಲರು, ಫಿಲಮ್ ತೋರಿಸ್ತೀನಿ, ಹಂಗೆ ಇರಿ.
और अभी तो रुको, क्लाइमैक्स अभी बाकी है।
ಅದಾಗಿದೆ ಮತ್ತೆ ಪಾಯಿಂಟು. ನನಗಂತೂ ನೋಡಿ ಸಖತ್ ಖುಷಿ ಆಯಿತು. ನೋಡ್ರಿ ಏನು ಸಖತ್ತಾಗಿದೆ ಯಪ್ಪ. ಮ್ಯಾಮ್ ಅಲ್ಲಿ ಹೋಗ್ಬೇಕು, ನಾವು ಈಗ ಹೋಗ್ತಾ ಇದೀವಿ, ಅಲ್ಲಿಗೂ ಹೋಗ್ತೀನಿ. ಸಖತ್ತಲ್ವಾ ಪಾಯಿಂಟ್ಸು ನೋಡಿ. ಯಾರಾದರೂ ವಿಸಿಟ್ ಮಾಡೋದಿದ್ರೆ, ಯಾರು ನೋಡೋದಿದ್ರೆ ayyankere ಬನ್ನಿ ಎಲ್ಲರೂ, ಯಾರು ಮಿಸ್ ಮಾಡಬೇಡಿ. ಇದೊಂದು ವ್ಯೂನ ನೋಡ್ಕೊಳ್ಳಿ. ಈ ಟೈಮಲ್ಲಿ ಬಂದರೆ ಒಂದು ಒಳ್ಳೆ ವ್ಯೂ ಕಾಣಿಸುತ್ತೆ, ನೋಡ್ತಾ ಇರಿ ಹಂಗೆ. ಸಖತ್ ವ್ಯೂ ಇದೆ. ಸೊ ಅಲ್ಲಿ ಹೋಗಿ ಒಳ್ಳೆ ಎಂಜಾಯ್ ಮಾಡ್ಬೋದು, ನೀರಲ್ಲಿ ಆಟ ಆಡ್ಬೋದು. ಹಾಗೆ ಜಾಸ್ತಿ ಡೆಪ್ತ್ ಏನಿಲ್ಲ, I think three feet ಇರ್ಬೋದು ಅಷ್ಟೇ, ಟೂ ಟು ತ್ರೀ ಫೀಟ್ ಇದೆ. ಸೊ ಬನ್ನಿ ಎಲ್ಲರೂ ಎಂಜಾಯ್ ಮಾಡಿ. ನಾನು ತೋರಿಸಿದ್ನಲ್ಲ ಆ ವಿಡಿಯೋದಲ್ಲಿ ಆ ಪಾಯಿಂಟಿಗೆ ಹೋಗ್ಬೇಕು ಅಂದರೆ ನೋಡಿ ಇಲ್ಲಿಂದ ಹೋಗ್ಬೇಕು, ಸಿಕ್ಕಾಪಟ್ಟೆ ಸ್ಲಿಪ್ ಆಗ್ತಾ ಇದೆ. ಸೊ ಅಲ್ಲಿ ಹೋಗ್ಬೇಕು ಅಂದರೆ ಹೋಗ್ಲೇಬೇಕು. ಎಲ್ಲರೂ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ನಾವು ಕೂಡ ಕಷ್ಟಪಡ್ಕೊಂಡು ಹೋಗ್ತಾ ಇದೀವಿ, ಒಂದೊಂದೇ ಸ್ಟೆಪ್ ಇಟ್ಕೊಂಡು. ನೈಸ್ ನೋಡಿ, ಒಂದು ಸ್ಮಾಲ್ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಪ್ಪ ಹರ್ಸಾಸ ಆಯ್ತು ಬಂದಿನ ಮೇಲಿಂದ. ನೋಡ್ರಿ ಹೆಂಗ್ ಬರ್ತಾರೆ ಎಲ್ಲರೂ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮೆತ್ತಗೆ ಬರ್ತಿದ್ದಾರೆ. ಓ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡ್ತಿದೀವಿ. ಹಾಯ್, ಸಖತ್ ಎಂಜಾಯ್ ಮಾಡ್ತಾ ಇದೀವಿ ಎಲ್ಲರೂ. ಬನ್ನಿ ನೀವೇ ನೋಡಿ. ನಮ್ಮ ಪಾಪು ಆಡಿಸ್ತೀವಿ. ತುಮೇಕರ ತುಮೇಕರ ನಮ್ಮ ಪಾಪು ಟಚ್ ಮಾಡೋದು ನೋಡಿ ಈಗ. ಅಯ್ಯೋ ಟಚ್ ಮಾಡ್ಲಿಲ್ಲ. ಅವಾಗಿನ ಸಖತ್ತಾಗಿ ಆಡ್ತಾ ಇದ್ದೆ, ನಮ್ಮ ಪಾಪು ಕೂಡ ಆಡ್ತಾ ಇದೆ. ನೋಡ್ತಿದ್ದೀರಾ, ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾ ತುಮೆ ತುಮೇಕರ ತುಮೇಕರ ಅಬ್ಬು. <laughs> ನೋಡಿ, ಈ ಜಾಗ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ ಕಮೆಂಟ್ ಮಾಡಿ. ನನಗಂತೂ ಇಷ್ಟ ಆಯ್ತು ಗೈಸ್, ಬಟ್ ನಿಮಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ. ನೀವು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ ನಮ್ಮ ಪಾಪ ನೋಡಿ ಏನ್ ಸಖತ್ತಾಗಿ ಆಡ್ತಾ ಇದೆ. ಆ ಬಸಿ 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 ಅಣ್ಣ, ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿ. ಚಲೋ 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 ಚಲೋ, ಹೋಗ ಹೋಗ ಬಾಶ್.
ಒಲವ ಚಂದ ಮಾಮ ನಗುತ ಬಂದ ಮನದಂಗಳಕ್ಕೆ ಪ್ರೀತಿ ಬೆಳಕಿನಲ್ಲಿ ಹೃದಯ ಹೊರಟಿದೆ ಮೆರವಣಿಗೆ, ಅವಳ ಪ್ರೇಮ ದೂರಿನ ಕಡೆಗೆ ಪ್ರೀತಿ ಪಯಣವೋ ಪ್ರಣಯ ದೂರಿನಲ್ಲಿ ಕಳೆದು ಹೋಗೋ ಸುಖವ ಇಂದು ಧನ್ಯನಾದೆ ಪಡೆದುಕೊಂಡು ಹೊಸ ಜನ್ಮವೋ.
ನೋಡಿ ನಮ್ಮ ಹುಡುಗ ಹೋಗಿ ಫುಲ್ ಎಂಜಾಯ್ ಮಾಡ್ಕೊಂಡ್ ಬಂದವನೆ. ನಮಗೂ ಅನಿಸ್ತಾ ಇದೆ, ಬಟ್ ಏನ್ ಮಾಡ್ಲಿ, ಹೋಗಕ್ ಆಗ್ತಾ ಇಲ್ಲ. ಏನ್ ಡ್ರೆಸ್ ತಂದಿಲ್ಲ. ನೋಡಿದ್ರಾ, ಇನ್ನೊಂದ್ಸತಿ ಹೋಗ್ಬಿಡ್ತಾನೆ ನಮ್ಮ ಹುಡುಗ. ನೋಡ್ರಿ ಇವಾಗ ಹೋಗಿ ಕಾಣೆ ಆಗ್ಬಿಡ್ತಾನೆ ಇವಾಗ. ನೋಡ್ರಿ ಹೋಗ್ತಾವನೆ, ಅಲ್ಲಿ ಹೋಗಿ ಕಾಣೆನೇ ಆಗ್ಬಿಡ್ತಾನೆ. ಓಯ್ ಹೊರಗುಡು ಸ್ವಿಮ್ಮು. ನೋಡ್ರಿ ಏನ್ ಸಕಲ ಸ್ವಿಮ್ಮಿಂಗ್ ಮಾಡ್ತಾವನೆ. ಕಾಣಿಸ್ತಿಲ್ಲ ಗುರು. ಆ ಬಂದ ಬಂದ ಮತ್ತೆ ಬಂದ ನೋಡ್ರಿ, ಒಳಗೆ ಹೋಗ್ಬಿಡ್ತಾವನೆ. ನಿಜ ಹೇಳ್ತೀನಿ, ನಿಜ ಯಾರಾದ್ರೂ ಈ ಕಡೆ ಇದ್ರೆ ಇದ್ರೆ ಬಂದು ವಿಸಿಟ್ ಮಾಡಿ ಈ ಪ್ಲೇಸಿಗೆ. ಸಖತ್ತಾಗಿದೆ ಫ್ರೆಂಡ್ಸ್, ನಿಜ ಹೇಳ್ತೀನಿ. ಮಿಸ್ ಮಾಡ್ಕೊಂಬಿಡಿ ಯಾರುವೆ, ಯಾರು ಮಿಸ್ ಮಾಡ್ಬಿಡಿ. ನೋಡ್ರಿ ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ಟಿಕೆಟ್ ಸಿಸ್ಟಮ್ ಏನೂ ಇಲ್ಲ, ಟಿಕೆಟ್ ಇಲ್ಲ ಏನಿಲ್ಲ, ಫ್ರೀ. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು, ಎಲ್ಲ ಫ್ರೀ ಇರುತ್ತೆ. ಸೊ ನೋಡಿ ಎಷ್ಟು ಜನ ಬಂದರು ನೋಡಿ. ಹಾಗೆ ನಾವು ಬರ್ಬೇಕಾದ್ರೂ ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದ್ರು. ನೋಡಿ ಇನ್ನೂ ಇಷ್ಟು ಜನ ಇದ್ದಾರೆ, ಎಲ್ಲ ನೋಡಿ ಸೆಲ್ಫಿ ತಕ್ಕೊಂತ ಇದಾರೆ ಅಲ್ಲಿಂದ.
ಸೊ ಮತ್ತೆ ಗಾಯ್ಸ್, ನಿಮಗೆ ನಿಮ್ಗೂ ಹೆಂಗ್ ಅನಿಸ್ತಾ ಇದೆ ಹೇಳಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಗೊತ್ತಲ್ಲ, Dailyvlogs Bangalore. So ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹೀಗೆ ನಿಮಗೆ ವಿಡಿಯೋಗಳು ತೋರಿಸ್ತಾ ಇರ್ತೀನಿ. ಸೊ ಮತ್ತೆ ಸಿಗೋಣ ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.
के संग तेरे पानियों सा पानियों सा पानियों सा बहता रहूं, तू सुनती रहे मैं कहानियां सी कहता रहूं। के संग तेरे बादलों सा बादलों सा बादलों सा उड़ता रहूं।